ವೀಕ್ಷಕರೇ, ಅನ್ನಭಾಗ್ಯ ಯೋಜನೆಯಲ್ಲಿ ಬರ್ತಕ್ಕಂತಹ ಹಣಕ್ಕಾಗಿ ವೇಟ್ ಮಾಡ್ತಾ ಇರುವಂತಹ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಕಳೆದ 2-3 ತಿಂಗಳಾಯ್ತು ಹಣ ಸರಿಯಾಗಿ ಬಂದಿರಲಿಲ್ಲ. ಸೊ ಅದೇ ರೀತಿಯಾಗಿ ಈಗ ಈ ಒಂದು 3 ತಿಂಗಳ ಹಣ ಆದ್ರೂ ನಿಮಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗಲಿದೆ. ಸೊ ಈ ಒಂದು 3 ತಿಂಗಳ ಹಣ ಯಾವ ತಿಂಗಳದ ಹಣ ಅನ್ನುವಂಥದ್ದಾದ್ರೆ ಈ ಒಂದು ನವೆಂಬರ್ ತಿಂಗಳದು ಕೂಡ ಜಮಾ ಆಗ್ಬೇಕಾಗಿದೆ ನಿಮಗೆ. ಅದೇ ರೀತಿಯಾಗಿ ಡಿಸೆಂಬರ್ ತಿಂಗಳದು ಕೂಡ ಬರ್ಬೇಕಾಗಿದೆ. ಈ ಕಡೆ ಜನವರಿ ತಿಂಗಳದು ಕೂಡ ಬರ್ಲೇಬೇಕು. ಇವಷ್ಟೇ ಅಲ್ಲ, ಸೊ ಹಿಂದೆ ಯಾವ ಯಾವ ಕಂತುಗಳು ಕೂಡ ಬಂದಿಲ್ಲ ನೋಡಿ. ಆಲ್ಮೋಸ್ಟ್ ಪ್ರತಿಯೊಬ್ಬ ಮಹಿಳೆಯರಿಗೆ ಒಂದಲ್ಲ ಎರಡಲ್ಲ ಸುಮಾರು 3 ಕಂತುಗಳಾದ್ರೂ ಪೆಂಡಿಂಗ್ ಉಳಿದೇ ಇದೆ, ಕನ್ಫರ್ಮ್ ಇದು. ಸೊ ಅನ್ನಭಾಗ್ಯದಲ್ಲಿ ಸರಿಯಾಗಿ ಹಣ ಹಾಕ್ತಾ ಇಲ್ಲ, ಇದು ನಿಮಗೂ ಕೂಡ ಗೊತ್ತು, ನಮಗೂ ಕೂಡ ಗೊತ್ತಿರುವಂತಹ ವಿಷಯ. ಸೊ ಏನ್ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರಲ್ವಾ, ಈಗ ಸರಿಯಾಗಿ ನಡೆಸ್ತಾ ಇಲ್ಲ ಸರ್ಕಾರ, ಸರ್ಕಾರದ ಬಳಿ ಹಣ ಇಲ್ಲ ಅಂತ ಹೇಳ್ಬಿಟ್ಟು ಸೊ ಎಲ್ಲ ಜನರ ಆಕ್ರೋಶ ವ್ಯಕ್ತಪಡಿಸ್ತಕ್ಕಂಥದ್ದು. ಕಮೆಂಟ್ಸ್ ಗಳಲ್ಲಿ ಕೂಡ ಸರ್ಕಾರದ ಬಳಿ ಹಣ ಇಲ್ಲ, ಎಲ್ಲಿಂದ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಗಳು ಕೂಡ ಬರ್ತಾ ಇದೆ. ಸೊ ಹಾಗಾದ್ರೆ ಬನ್ನಿ ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ವಿವರಣೆಯನ್ನ ತಿಳ್ಕೊಳ್ಳೋಣ. ಸೊ ಯಾವ ಯಾವ ಕಂತಿನ ಹಣ ಬರ್ತಾ ಇದೆ, ಬರುತ್ತೋ ಅಥವಾ ಇಲ್ವಾನೋ ಎಲ್ಲನೂ ಕೂಡ ನಾವು ಒಂದೊಂದಾಗಿ ಪಿನ್ ಟು ಪಿನ್ ಮಾಹಿತಿಯನ್ನ ತಿಳಿಯೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ನನ್ನ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಇದೊಂದು ಅನ್ನಭಾಗ್ಯ ಯೋಜನೆಯಲ್ಲಿ ಕಳೆದ 2-3 ತಿಂಗಳದ ಅಷ್ಟೇ ಅಲ್ಲ, ಸೊ ಹಿಂದೆ ಯಾವ ಯಾವ ಕಂತುಗಳು ಪೆಂಡಿಂಗ್ ಉಳಿದಿದಾವ ನೋಡಿ. ಸೊ ಅವುಗಳನ್ನ ನೀವು ಪಡಿಲಿಕ್ಕೆ ಇನ್ಮೇಲೆ ಸಾಧ್ಯ ಇಲ್ಲ. ಇನ್ನು ಯಾವ 3 ಕಂತುಗಳು ಪೆಂಡಿಂಗ್ ಈಗ ಸದ್ಯಕ್ಕೆ ಬರ್ತಾವ ನೋಡಿ, ಅವುಗಳನ್ನ ಮಾತ್ರ ಪಡ್ಕೊಳ್ಬಹುದು. ಅದೇ ರೀತಿಯಾಗಿ ಅವ್ರು ಹಾಕಿದ್ರೆ ಮಾತ್ರ. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂದ್ರೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ ಈ ವಿಷಯ. ಸೊ ಇದು ಜನರಿಂದನೇ ಕಮೆಂಟ್ ಬಂದಿದೆ, ಅದನ್ನ ನಾನು ಕೂಡ ತಿಳ್ಕೊಂಡೆ. ಅದ್ರ ಬಗ್ಗೆ ವೀಕ್ಷಣೆ ಒಂದ್ ಸ್ವಲ್ಪ ಸರ್ಚ್ ಮಾಡಿದ ತಕ್ಷಣ ನಮಗೂ ಕೂಡ ಗೊತ್ತಾಯ್ತು. ಈಗ ನೋಡಿ, ಅನ್ನಭಾಗ್ಯದಲ್ಲಿ ಒಂದು ಕಂತಿನ ಹಣ ಬಿಡುಗಡೆ ಮಾಡಿದ್ರೆ ಒಂದು 20ರಿಂದ 30 ಲಕ್ಷ ಫಲಾನುಭವಿಗಳಿಗೆ ಜಮಾ ಮಾಡ್ತಾರೆ. ಸುಮಾರು 1 ಕೋಟಿ 22 ಲಕ್ಷ ಫಲಾನುಭವಿಗಳಿದ್ರಿ. ಅದರಲ್ಲಿ 2ರಿಂದ ಅಂದ್ರೆ 20ರಿಂದ 30 ಲಕ್ಷ ಫಲಾನುಭವಿಗಳಿಗೆ ಜಮಾ ಮಾಡಿ ಉಳಿದ ಎಲ್ಲ ಫಲಾನುಭವಿಗಳಿಗೆ ಪೆಂಡಿಂಗ್ ಉಳಿಸ್ಬಿಡೋದು. ಸೊ ನೆಕ್ಸ್ಟ್ ಮತ್ತೊಂದು ಕಂತಿನ ಹಣ ಬಿಡುಗಡೆ ಮಾಡಿ ಅಲ್ಲಿ ಕೂಡ ಒಂದು 20ರಿಂದ 30 ಲಕ್ಷ ಫಲಾನುಭವಿಗಳಿಗೆ ಜಮಾ ಮಾಡಿ ಮತ್ತೆ ಪೆಂಡಿಂಗ್ ಉಳಿಸ್ತಕ್ಕಂತಹ ಒಂದು ಕೆಲಸ ಈಗ ಸದ್ಯಕ್ಕೆ ನಡೀತಾ ಇದೆ. ಯಾವ ಒಬ್ಬ ವ್ಯಕ್ತಿಗೂ ಕೂಡ ಇದುವರೆಗೂ ಕೂಡ ಅನ್ನಭಾಗ್ಯದಲ್ಲಿ ಸಂಪೂರ್ಣವಾಗಿ ಎಲ್ಲ ಕಂತುಗಳು ಜಮಾ ಆಗಿದೆಯಪ್ಪ, ನಮಗೆ ಪೂರ್ತಿಯಾಗಿ ಇಲ್ಲಿವರೆಗೂ ಕೂಡ ಎಲ್ಲ ಕಂತುಗಳು ಬಂದಿದಾವನೋ ಹಾಗೆ ಯಾರಿಗೂ ಕೂಡ ಜಮಾ ಆಗಿಲ್ಲ. ಸೊ ಒಂದಲ್ಲ ಎರಡಲ್ಲ 3 ಕಂತುಗಳಾದ್ರೂ ಪೆಂಡಿಂಗ್ ಖಂಡಿತವಾಗ್ಲೂ ಉಳಿದಿರುವಂತದ್ದು. ಸೊ ಹಾಗಾದ್ರೆ ಹೀಗಾದ್ರೆ ಹೇಗೆ ಅಂತ ನೀವು ಕೇಳ್ಬೋದು. ಇನ್ ನಾವೇನ್ ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ಅವ್ರು ಏನ್ ಇನ್ಫಾರ್ಮೇಶನ್ ಕೊಡ್ತಾರೋ ಅಲ್ಲಿಂದ ಬಂದಿರುವಂತಹ ಇನ್ಫಾರ್ಮೇಶನ್ ಅನ್ನ ನಿಮ್ಮ ಹತ್ರ ತಲುಪಿಸುವಂತಹ ಕೆಲಸ ಆಗತ್ತೆ ಅಷ್ಟೇ, ಮತ್ತೇನಿಲ್ಲ. ಸೊ ನೀವು ಆಕ್ರೋಶ ವ್ಯಕ್ತಪಡಿಸೋದಾದ್ರೆ, ಪ್ರತಿಭಟನೆ ಮಾಡೋದಾದ್ರೆ ತಾವೇ ಹಣ ಹಾಕಿ ಹಾಕ್ತಾರೆ. ಈಗಾಗಲೇ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನಲ್ಲಿ ಕೂಡ ಬರೋದು ನಿಂತು ಹೋಗಿತ್ತು. ಸೊ ಅಲ್ಲಿ ಆಕ್ರೋಶ ನೀವು ಪ್ರತಿಭಟನೆ ಮಾಡಿದ ತಕ್ಷಣ ತಾವೇ ಹಣ ಹಾಕ್ಲಿಕ್ಕೆ ಪ್ರಾರಂಭಿಸಿದ್ರು. ಆ ರೀತಿ ಮಾಡಿದ್ರೆ ಮಾತ್ರ ಹಣ ನಿಮ್ಗೆ ಸರಿಯಾಗಿ ಬರುತ್ತೆ. ಈಗ KH ಮುನಿಯಪ್ಪನವರು ಕೂಡ ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಏನು ಸರಿಯಾಗಿ ಅಪ್ಡೇಟ್ ಕೊಡಂಗಿಲ್ಲ. ಸೊ ಈ ಕಡೆ anna bhagya yojane, ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು, ಸೊ ಇವರಂತೂ ಸರಿಯಾಗಿ ಅಪ್ಡೇಟ್ ಕೊಡ್ತಾ ಇರ್ತಾರೆ.
ಏನಾಗ್ತಾ ಇದೆ, ಏನಿಲ್ಲ ಪ್ರಾಬ್ಲಮ್, ಸೊ ಯಾವಾಗ ಬಿಡುಗಡೆ ಮಾಡ್ತಾರೆ, ಇದ್ರ ಬಗ್ಗೆ ಎಲ್ಲಾನು ಕೂಡ ಡೀಟೇಲ್ ಆಗಿ ವಿವರಣೆಯನ್ನ ಕೊಡ್ತಾ ಇರ್ತಾರೆ. ಅಲ್ಲೇನ್ ಪ್ರಾಬ್ಲಮ್ ಇಲ್ಲ, ಅಲ್ಲಿ ಹಣ ಕೂಡ ಸರಿಯಾಗಿ ಹಾಕ್ತಕ್ಕಂಥದ್ದು. ಈಗ ಡಿಲೇ ಆಗಿದೆ ಇಲ್ಲ ಅನ್ನೋದಿಲ್ಲ, ಡಿಲೇ ಆದ್ರೂ ಸಹಿತ ಅಲ್ಲಿ ಸರಿಯಾಗಿ ಹಣ ಹಾಕ್ತಾರೆ. ಸುಮಾರು 1 ಕೋಟಿ 22 ಲಕ್ಷ ಫಲಾನುಭವಿಗಳಿಗೂ ಕೂಡ ಹಣ ಹಾಕ್ತಾರೆ. ಆದ್ರೆ ಇಲ್ಲಿ ಹಾಗಿಲ್ಲ, ಒಂದು ಕಂತಿನ ಹಣ ಹಾಕಿದ್ರೆ ಒಬ್ರಿಗೆ ಹಾಕಿದ್ರೆ ಒಬ್ರಿಗೆ ಪೆಂಡಿಂಗ್ ಉಳಿದು ಬಿಟ್ಟಿರುತ್ತೆ. ಆಲ್ಮೋಸ್ಟ್ ಅದು ಕ್ಲಿಯರ್ ಆಯ್ತಪ್ಪ ಅಂತ ಹೇಳ್ಬಿಟ್ಟು ಅದನ್ನ ಕ್ಲಿಯರ್ ಮಾಡ್ಬಿಡೋದು, ಈ ರೀತಿ ಮಾಡ್ತಕ್ಕಂಥದ್ದು. ಇವರು ಪದಾರ್ಥಗಳನ್ನ ಕೊಡ್ಲಿಕ್ಕೆ ಯಾಕೆ ಸಿದ್ಧತೆ ಮಾಡ್ಲಿಲ್ಲ ಅಂದ್ರೆ, ಇದಕ್ಕೆ ನೋಡಿ, ಒಂದು ಕಂತಿನ ಹಣ ಹಾಕ್ಬೋದು, ಇನ್ನೊಂದು ಕಂತಿನ ಹಣ ಪೆಂಡಿಂಗ್ ಉಳಿಸ್ಬೋದಲ್ವಾ. ಹಣ ಹಾಕಿದ್ರೆ ಒಂದೊಂದ್ ಸಾರಿ ಹಾಕ್ಬೋದು, ಒಂದೊಂದ್ ಸಾರಿ ಬಿಡ್ಬೋದು, ಅದಕ್ಕೋಸ್ಕರ ಹಣ ಹಾಕೋದಿಲ್ಲ. ಈ ಕಡೆ ಪದಾರ್ಥಗಳನ್ನ ಕೊಡೋದಾಗಿರ್ಲಿ ಅಥವಾ ಟೋಟಲಿ ನಿಮಗೆ ಅಕ್ಕಿನೇ ಕೊಡೋದಾಗಿರ್ಲಿ, 10 ಕೆಜಿ ಡೈರೆಕ್ಟ್ ಆಗಿ ನಿಮ್ಮ ಕೈಯಲ್ಲಿ ಸಿಕ್ಬಿಡುತ್ತೆ ನ್ಯಾಯಬೆಲೆ ಅಂಗಡಿಯಲ್ಲಿ. ಸೊ ಅದಕ್ಕೋಸ್ಕರ ಈ ಒಂದು ಪದಾರ್ಥಗಳನ್ನಾದ್ರೆ ಕೊಡ್ಬೇಕಾಗತ್ತೆ, ಅಕ್ಕಿಯನ್ನಾದ್ರೆ ಕೊಡ್ಬೇಕಾಗತ್ತೆ. ಅದಕ್ಕೋಸ್ಕರ ಹಣನೇ ಕೊಡ್ತಕ್ಕಂಥದ್ದು. ಹಣ ಒಂದ್ ತಿಂಗಳದ್ ಹಾಕೋದು, ಒಂದ್ ತಿಂಗಳದ್ ಬಿಡೋದು, ಈ ರೀತಿ ಮಾಡ್ತಾ ಇದೆ ಸರ್ಕಾರ. ಸೊ ನಾವು ವೇಟ್ ಮಾಡಿ ನೋಡ್ಬೇಕು, ಮುಂದಿನ ದಿನಗಳಲ್ಲಾದ್ರೂ ಸರಿಯಾಗಿ ಹಾಕ್ತಾರಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ. ಇನ್ಮೇಲೆ ಈ ರೀತಿ ಮುಂದೆ ಬರದ್ರೆ ನೀವೇ ಆಕ್ರೋಶವನ್ನ ವ್ಯಕ್ತಪಡಿಸಿ ಪ್ರತಿಭಟನೆ ಮಾಡಿ ಹಣವನ್ನ ಪಡಿಬೇಕಾಗತ್ತೆ. ಅಲ್ಲಿವರೆಗೂ ಕೂಡ ಬಂದು ಮುಟ್ಟತ್ತೆ. ಸದ್ಯಕ್ಕೆ ನಿಮಗೆ ಗೃಹಲಕ್ಷ್ಮಿ ಹಣ ಕೂಡ ಬರ್ತಾ ಇದೆ, 16ನೇ ಕಂತಿನ ಹಣದ್ದು. ಈಗ ಈ ಒಂದು ನವೆಂಬರ್, ಡಿಸೆಂಬರ್ ಮತ್ತು ಜನವರಿ ತಿಂಗಳ ಹಣ ಕೂಡ ನಿಮಗೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಕೂಡ ಸಿಕ್ಕಿದೆ. ಸೊ ನೋಡೋಣ, ವೇಟ್ ಮಾಡಿ. ಸೊ ಇವತ್ತಾದ್ರೂ ಜಮಾ ಆಗತ್ತಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ. ಈ ಒಂದು ಸಂಕ್ರಾಂತಿ ಹಬ್ಬಕ್ಕೆ ಎಲ್ರಿಗೂ ಕೂಡ ಜಮಾ ಆಗ್ತಾ ಇದೆ. ಬೀದರ್ ಆಗಿರ್ಲಿ, ಮಂಡ್ಯ ಆಗಿರ್ಲಿ, ಕೊಪ್ಪಳ, ಹಾಸನ, ಗದಗ, ಬಳ್ಳಾರಿ, ಈ ಒಂದು ಧಾರವಾಡ ಮತ್ತೆ ಗದಗ, ನೆಕ್ಸ್ಟ್ ಕಲಬುರಗಿ ಜಿಲ್ಲೆದವರೆಗೂ ಕೂಡ ಹಣ ಜಮಾ ಆಗ್ತಾ ಇದೆ. ಬೆಳಗಾವಿ ಜಿಲ್ಲೆದವರೆಗೂ ಕೂಡ ಹಣ ಜಮಾ ಆಗ್ತದೆ. ಒಂದು ಕೆಲವೊಂದಷ್ಟು ಜಿಲ್ಲೆಗಳಿಗಾದ್ರೂ ಹಣ ಜಮಾ ಆಗಲಿದೆ. ಸೊ ವೇಟ್ ಮಾಡಿ, ಪ್ರತಿಯೊಬ್ಬರು ಕೂಡ ಒಂದು ಸ್ವಲ್ಪ ನೋಡೋಣ, ವೇಟ್ ಮಾಡಿ ಏನಾಗತ್ತೆ ಅನ್ನುವಂಥದ್ದನ್ನ ಕಾಯ್ದು ನೋಡೋಣ. ಸೊ ನಮ್ಗಂತೂ ಲೇಟೆಸ್ಟ್ ಆಗಿ ಇಷ್ಟು ಅಪ್ಡೇಟ್ ಸಿಕ್ಕಿತ್ತು. ಆದ್ರೆ ನಿಮಗೆ ಒಂದ್ ತಿಂಗಳದ ಹಣ ಜಮಾ ಆಗಿದೆ, ಇನ್ನೊಂದ್ ತಿಂಗಳದ ಪೆಂಡಿಂಗ್ ಉಳಿದಿದೆ. ಇದೆಲ್ಲರಿಗೂ ಕೂಡ ಕನ್ಫರ್ಮ್ ಆಗಿರುವಂತಹ ವಿಷಯ. ಬೇಕಾದ್ರೆ DBT app ಅನ್ನ ಚೆಕ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಅಲ್ಲಿ ಆ ಒಂದು ವಿಡಿಯೋ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಆ ಒಂದು ವಿಡಿಯೋ ನೋಡ್ಕೊಂಡ್ರೆ ನಿಮಗೆ ಡಿಕ್ಲೇರ್ ಆಗಿ ಮಾಹಿತಿ ಗೊತ್ತಾಗ್ಬಿಡತ್ತೆ. ಸೊ ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು ಅನ್ನುವಂಥದ್ದನ್ನ ಅಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಡೆಫಿನೆಟ್ಲಿ ನಿಮ್ದು 2ರಿಂದ 3 ಕಂತುಗಳಾದ್ರೂ ಪೆಂಡಿಂಗ್ ಉಳಿದೇ ಇರುತ್ತೆ. ಸೊ ಲೆಕ್ಕಾಚಾರ ಮಾಡ್ಕೊಂಡು ನೋಡ್ಕೊಳ್ಳಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.